ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Pallavi Hiremath, astro numerology expert. ಮತ್ತೆ ನನ್ನ ವಿಡಿಯೋಕ್ಕೆ ಬಂದಿದ್ದು ತುಂಬಾ ಸ್ವಾಗತ. ಇವತ್ತು ನಾವು ಏನ್ ಮಾಡೋಣ ಅಂತಂದ್ರೆ, ಆಲ್ರೆಡಿ ಒಂದು ವಿಷಯದ ಬಗ್ಗೆ ನಾವು ಡಿಸ್ಕಷನ್ ಮಾಡಿದೀವಿ. ಆಲ್ರೆಡಿ ನಮ್ಮ ವಿಡಿಯೋಗಳು ಚೆನ್ನಾಗಿ ಓಡ್ತಾ ಇದಾವೆ, ನೀವೆಲ್ಲರೂ ಲೈಕ್ಸ್ ಮಾಡ್ತಾ ಇದ್ದೀರಾ, ಶೇರ್ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೋತಾ ಇದ್ದೀರಾ. ಸೊ ಯಾರೆಲ್ಲ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ರೆಫರ್ ಮಾಡ್ತಾ ಇದ್ದೀರಾ ಅವರಿಗೆಲ್ಲ ತುಂಬಾ ಧನ್ಯವಾದಗಳು. ಸೊ ಇದೇ ತರ ನಾವು ಹೆಚ್ಚಿನ ವಿಡಿಯೋಗಳನ್ನು ನೋಡ್ಕೋಬೇಕಾ ನೋಡಕ್ಕೆ ಇಷ್ಟಪಟ್ಟವರು, ನೀವು ಏನ್ ಟಾಪಿಕ್ ನೀವು ನೋಡ್ಬೇಕು ಅಂತ ಅನ್ಕೋತಾ ಇದ್ದೀರೋ ಅಥವಾ ಯಾವ ಕಾನ್ಸೆಪ್ಟ್ ನಾನು ತಿಳ್ಕೊಬೇಕು ಅಂತ ಇದ್ದೀರೋ ಅದನ್ನ ನನಗೆ ಕಾಮೆಂಟ್ ಮಾಡಿದಾಗ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಅದನ್ನ ಹೇಳಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಇವತ್ತಿನ ಒಂದು ಟಾಪಿಕ್ ಅಲ್ಲಿ ಲಾಸ್ಟ್ ಒಂದು ವಿಡಿಯೋದಲ್ಲಿ ನಾವು ಏನ್ ತಿಳ್ಕೊಂಡ್ವಿ ಅಂತಂದ್ರೆ ನಕ್ಷತ್ರಗಳು ಅದ್ರ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಇವತ್ತಂತಂದ್ರೆ ದಶಾ ಸಿಸ್ಟಮ್. ಓಕೆ, ದಶಾ ಅನ್ನೋದು ಗೊತ್ತು, ಎಲ್ರಿಗೂ ಗೊತ್ತಿರ್ಬೋದು. ಏನ್ ನಮ್ಗೆ shani dasha ನಡೀತಾ ಇದೆ, ಟ್ರೆಂಡಿ ಆಗಿರೋದು ಇದೇ ದಶೆಗಳು. ಓಕೆ, shani dasha ನಡೀತಾ ಇದೆ, guru ದಶೆ ನಡೀತಾ ಇದೆ, ಎಸ್ಪೆಷಲಿ rahu dasha, ketu dasha. ಒಳ್ಳೆ ದಶಗಳಿಗಿಂತಲೂ rahu, shani, ketu ಇದೇ ದಶಗಳೇ ಜಾಸ್ತಿ ಆಗ್ತಾ ಇರತ್ತೆ. Okay, so hundred percent Rahu dasha, shani dasha ಅಥವಾ ಕೇಶು ketu dasha ಇತ್ತು ಅಂತಂದ್ರೆ ಈ ದಶದಲ್ಲಿ ಮನುಷ್ಯನ್ಗೆ ಅದು ನಿಮ್ಮ ಜಾತಕದಲ್ಲಿ rahu ಮತ್ತೆ ketu ಮತ್ತೆ shani ಯಾವ ಪೊಸಿಷನ್ ಅಲ್ಲಿ ಕುತ್ಕೊಂಡಿದ್ದಾರೆ ಅನ್ನೋದ್ ಮೇಲೆ ತುಂಬಾ ಡಿಪೆಂಡ್ ಆಗಿರುತ್ತೆ. ಒಳ್ಳೆ ಪೊಸಿಷನ್ ಅಲ್ಲಿ ಕುತ್ಕೊಂಡ್ರೆ ಸ್ವಲ್ಪ ಸ್ಟ್ರಗಲ್ ಕಮ್ಮಿ ಆಗಿರುತ್ತೆ. ಅಥವಾ shani ಮೇಲೆ, rahu ಮೇಲೆ, ketu ಮೇಲೆ ಗುರುವಿನ ಏನಾದ್ರು ದೃಷ್ಟಿ ಏನಾದ್ರು ಬೀಳ್ತಾ ಇದ್ರೆ, ಅಥವಾ ಗುರುವಿನ ರಾಶಿಯಲ್ಲಿ ಕೂತ್ಕೋ ಕೂತ್ಕೊಂಡಿದ್ರೆ, ಅಥವಾ ಗುರುವಿನ ಮನೆಯಲ್ಲಿ ಕೂತ್ಕೊಂಡಿದ್ರೆ ಏನಾಗುತ್ತೆ, ಅದ್ರ ಎಫೆಕ್ಟ್ ಸ್ವಲ್ಪ ಕಮ್ಮಿ ಆಗುತ್ತೆ. ಆದ್ರೆ ಎಫೆಕ್ಟ್ ಮಾತ್ರ ಇದ್ದೇ ಇರುತ್ತೆ. ಯಾರ್ದು? rahu, shani ಮತ್ತೆ ಕೇತುದು. ಹಾಗಂತ ಬೇರೆ ಗ್ರಹಗಳು ಎಫೆಕ್ಟ್ ಮಾಡೋದಿಲ್ವಾ ಅಂತಂದಾಗ ಹೌದು ಮಾಡ್ತಾರೆ. ಮಂಗಳ ಗ್ರಹನು ಎಫೆಕ್ಟ್ ಮಾಡ್ತಾನೆ, ಬುಧ ಗ್ರಹನು ಎಫೆಕ್ಟ್ ಮಾಡ್ತಾನೆ, guru ಗ್ರಹನು ಎಫೆಕ್ಟ್ ಮಾಡ್ತಾರೆ, ಎಲ್ಲಾ ಗ್ರಹಗಳು ಎಫೆಕ್ಟ್ ಆಗುತ್ತೆ. ಸೊ ಒಂದನ್ನ ತಿಳ್ಕೊಳ್ಳಿ ತಿಳ್ಕೊಳ್ಳಿ ನೀವು, ಯಾವುದೇ ಗ್ರಹಗಳು ಇಲ್ಲಿ ಪಾಸಿಟಿವ್ ಆಗಿಲ್ಲ, ಯಾವುದೇ ಗ್ರಹಗಳು ಇಲ್ಲಿ ನೆಗೆಟಿವ್ ಆಗಿಲ್ಲ. ಸೊ ಒಳ್ಳೆ ಗ್ರಹಗಳು ಒಳ್ಳೆ ಪ್ಲೇಸ್ಮೆಂಟ್ ಅಲ್ಲಿ ಒಳ್ಳೆ ಜಾಗದಲ್ಲಿ ಕೂತ್ಕೊಂಡಿದ್ರೆ, ಒಳ್ಳೆ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ರೆ, ಹುಟ್ಟಿದ ಟೈಮಿಂಗು ಎಲ್ಲ ಇದ್ರೆ ಅದು ನಿಮ್ಗೆ ಒಳ್ಳೆ ತರದ ಏನಂದ್ರೆ ಫಲಗಳನ್ನ ಕೊಡುತ್ತೆ. ಎಷ್ಟೇ ಒಳ್ಳೆ ಗ್ರಹಗಳಿದ್ರು ಕೂಡ ಪೊಸಿಷನ್ ಆಫ್ ಸಿಟ್ಟಿಂಗ್ಸ್, ಓಕೆ, ಯಾವ ಜಾತಕದಲ್ಲಿ ಬೇರೆ ಬೇರೆ ಎನಿಮಿ ಪ್ಲಾನೆಟ್ಗಳ ಜೊತೆ ಕೂತಿದ್ರು, ಅಥವಾ ನಮ್ಗೆ ಬೇಡದೇ ಇರುವಂತ ಮನೆಗಳಲ್ಲಿ ಏನಾದ್ರು ಕೂತಿದ್ರು, ಅಪೋಸಿಟ್ ಮನೆಯಲ್ಲಿ ಏನಾದ್ರು ಕೂತಿದ್ರು, ಆ ತರ ಏನಾದ್ರು ಇದ್ರೆ ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಏನಾಗುತ್ತೆ, ಅದು ನೆಗೆಟಿವ್ ಎಫೆಕ್ಟ್ ಕೊಟ್ಟೆ ಕೊಡುತ್ತೆ. ಸೊ ಇಲ್ಲಿ ಇವತ್ತು ನಾವು ಏನ್ ತಿಳ್ಕೊಳ್ಳೋಣ, ದಶಾ ಸಿಸ್ಟಮ್ ತಿಳ್ಕೊಳ್ಳೋಣ. ದಶಾ ಸಿಸ್ಟಮ್ ಬಗ್ಗೆ ಕಂಪ್ಲೀಟ್ ಆಗಿ ಏನ್ ಬೇಡ, ಬೇಸಿಕ್ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಸ್ವಲ್ಪ ನಾಲೆಜ್ ಇರ್ಲಿ ಅದ್ರ ಬಗ್ಗೆ, ನಿಮ್ಗೆ ಗೊತ್ತಿರ್ಲಿ, ತಿಳುವಳಿಕೆ ಇರ್ಲಿ ಅನ್ನೋದ್ರ ಬಗ್ಗೆ. ಯಾಕಂದ್ರೆ ಸುಮಾರು ಜನರ ಬಗ್ಗೆ ಇದು ಇನ್ಫಾರ್ಮೇಶನ್ ಇರೋದಿಲ್ಲ. ಸೊ ಏನ್ ತಿಳ್ಕೊಳ್ಳಿ ನೀವು ಅಂತಂದ್ರೆ, ನೋಡಿ, ಒಬ್ಬ ಮನುಷ್ಯನ ಹಿಂದಕ್ಕಿನ ಕಾಲದಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಅವಾಗೆಲ್ಲ ನೂರು ಇಪ್ಪತ್ತು, ನೂರು ಮಿನಿಮಮ್ ಆ ತರ ಒಂದು ಏಜ್ ಅಲ್ಲಿ ಜನ ಬದುಕ್ತಾ ಇದ್ರು. ಓಕೆ, ಕೆಲವರು ನೂರ ನಲವತ್ನಾಲ್ಕು, ನೂರ ಇಪ್ಪತ್ತು, ನೂರ ಮೂವತ್ತು ಏಜಿಗೆ ಕೂಡ ಏಜ್ ವರೆಗೂ ಬದುಕ್ತೆ ಬದುಕದೇ ಇದ್ದವರು ಜನ ತುಂಬಾ ಜನ ಇದ್ದಾರೆ, ಅದು ನಿಮ್ಗೆ ಗೊತ್ತಿರ್ಬೋದು. ಓಕೆ, ಸೊ ಇವಾಗಿಂದೆಲ್ಲ ಏನಾಗಿದೆ ಅಂತಂದ್ರೆ ಒಂದ್ ಸೆವೆಂಟಿ, ಸಿಕ್ಸ್ಟಿ, ಹಾಫ್ ಸೆಂಚುರಿ ಅಂತಂದ್ರೆ fifty years max to max. Okay, ತುಂಬಾ ಡಿಸೀಸ್ಗಳು, ಹೆಲ್ತ್ ಇಶ್ಯೂಸ್ ಎಲ್ಲ ಬಂದ್ಬಿಟ್ಟು ಯಾರ್ದ ಜೀವಿತಾವಧಿ ನೂರು ವರ್ಷ, ಸಹಜ ಒಂದು ಸರಾಸರಿ ಜೀವಿತಾವಧಿ ಅಂತ ತಗೊಂಡ್ರೆ ಅದು ನೂರು ವರ್ಷ ಅಂತಲೇ ತಗೋತೀವಿ, ಬಟ್ ನೂರ ಇಪ್ಪತ್ತು ಅಂತ ಏನು ತಗೊಂಗಿಲ್ಲ. ಸೊ ಇದು ಯಾಕೆ ಹೇಳ್ತಾ ಇದ್ದೀನಿ ನಾನು ನಿಮ್ಗೆ ಅಂತಂದಾಗ, ನಮ್ಮ ಪರಾಶರಿ ಜ್ಯೋತಿಷ್ಯರು ಒಂದು ಜ್ಯೋತಿಷ್ಯದ ಒಂದು ದಶಾ ಸಿಸ್ಟಮ್ ಅನ್ನ ನೀವು ರೆಡಿ ಮಾಡ್ಬೇಕು ಅಂದಾಗ ಅಲ್ಲಿ ಒಂದು ಮನುಷ್ಯನ ಸರಾಸರಿ ಜೀವಿತಾವಧಿ ನೂರ ಇಪ್ಪತ್ತು ವರ್ಷ. ಒಬ್ಬ ಮನುಷ್ಯ ಅದಾನಂದ್ರೆ ನೂರ ಇಪ್ಪತ್ತು ವರ್ಷ ಬದುಕ್ತಾನೆ ಅನ್ನೋ ಒಂದು ಅಂದಾಜ್ ಮೇಲೆ ಒಂದು ದಶಾ ಸಿಸ್ಟಮ್ ನ ಅಲ್ಲಿ ಮಾಡಿದ್ದಾರೆ ನಮ್ಮ ಪರಾಶರಿ ಜ್ಯೋತಿಷ್ಯದಲ್ಲಿ. ಸೊ ಇವತ್ತು ಏನಾಗ್ತದೆ, ಒಬ್ಬ ಮನುಷ್ಯ ಹುಟ್ಟಿದಾನಂತಂದ್ರೆ ಆ ನೂರ ಇಪ್ಪತ್ತು ದಿನ ಬದುಕಂಗಿಲ್ಲ. ಅರವತ್ ದಿನ ಅಂತಂದ್ರೆ ಹಾಫ್ ಆಫ್ the ದಶ ಹೋಗ್ಬಿಡ್ತು. ಇನ್ನ ಹಾಫ್ ಆಫ್ the ದಶ ಏನಾಗುತ್ತೆ, ಅವರು ಜೀವನ ಮಾಡ್ತಾರೆ. ಅದು ಒಳ್ಳೆ ದಶಗಳಲ್ಲಿ ಏನಾದ್ರು ಹುಟ್ಟಿದ್ರೆ ಅಥವಾ ಒಳ್ಳೆ ದಶಗಳಲ್ಲಿ ಅವ್ರೇನಾದ್ರು ಆ ಏನಾದ್ರು ಕೆಲಸ ಮಾಡ್ತಾ ಇದ್ರೆ ಅದು ಪಾಸಿಟಿವ್ ಸಿಗುತ್ತೆ. ಇಲ್ಲಪ್ಪ ನಾನು ಹುಟ್ಟಿದ್ದು ಬ್ಯಾಡ್ ದಶೆಯಲ್ಲಿ, ನಾನು ಫೇಸ್ ಮಾಡ್ತಾ ಇರೋ ಬ್ಯಾಡ್ ದಶೆಯಲ್ಲಿ ಮಾಡ್ತಾ ಇದ್ದೀನಿ ಅಂತಂದ್ರೆ ಏನಾಗುತ್ತೆ, ಅವ್ರ ಲೈಫ್ ಕಂಪ್ಲೀಟ್ ಆಗಿ ಸ್ಟ್ರಗಲಿಂಗ್ ಸ್ಟ್ರಗಲಿಂಗ್ ಅಲ್ಲೇ ಹೋಗುತ್ತೆ. ಸೊ ಇವತ್ತು ನಾವೇನ್ ಮಾಡೋಣ ಅಂತಂದ್ರೆ, ನಾವು ದಶ ಅಂತಂದಾಗ ನೋಡಿ, ಮಹಾದಶ, ಅಂತರ್ದಶ, ಪ್ರತ್ಯಂತರ್ದಶ, ಆ ಸೂಕ್ಷ್ಮ ದಶ, ಅತಿ ಸೂಕ್ಷ್ಮ ದಶ ಅಂತ ಹೇಳ್ತೀವಿ. ಸೊ ಇದನ್ನ ಫಸ್ಟ್ ನೀವು ಅರ್ಥ ಮಾಡ್ಕೊಳ್ಳಿ. ಮಹಾದಶ ಅಂತಂದ್ರೆ ತುಂಬಾ ವರ್ಷಗಳ ಕಾಲ. ಓಕೆ, ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಹೇಳ್ತೀನಿ ನಿಮಗ. ಯಾವ ಯಾವ ಒಂದು ಗ್ರಹ ಎಷ್ಟು ವರ್ಷ ದಶ ಇರುತ್ತೆ, ಯಾವ ಗ್ರಹದ ದಶ ಎಷ್ಟು ವರ್ಷ ಇರುತ್ತೆ, shani shani ದಶೆ ಎಷ್ಟು ವರ್ಷ ಇರುತ್ತೆ, guru ದಶೆ ಎಷ್ಟು ವರ್ಷ ಇರುತ್ತೆ, rahu ದಶೆ ಎಷ್ಟು ವರ್ಷ ಇರುತ್ತೆ ಅನ್ನೋದ್ರ ಬಗ್ಗೆ ನಿಮ್ಗೆ ಹೇಳ್ತೀನಿ. ಆದ್ರೆ ಮಹಾದಶ, ಮಹಾ ಅನ್ನೋದೇ ಹೇಳ್ತಾ ಇದ್ರು, ಮಹಾ ಅಂದ್ರೆ ದೊಡ್ಡದು. ಓಕೆ, ಮಹಾ ಅನ್ನೋದೇ ಇಲ್ಲಿ ನಿಮ್ಗೆ ಗೊತ್ತಾಗ್ತದೆ ತುಂಬಾ ವರ್ಷಗಳು, ಒಂದ್ ಹತ್ತು ವರ್ಷ, ಏಳು ವರ್ಷ, ಎಷ್ಟು ವರ್ಷ ಅಂದ್ರೆ ಮಹಾದಶ. ಸೊ ಅಂತರ್ದಶ ಅಂದ್ರೆ ಆ ಒಂದು ಮಹಾದಶೆಯಲ್ಲಿ ಮತ್ತೆ ಒಂದು ಎರಡು ವರ್ಷನೋ, ಮೂರು ವರ್ಷನೋ, ನಾಲ್ಕು ವರ್ಷನೋ ಈ ತರ ಒಂದು ಡಿವೈಡೇಷನ್ ಬರುತ್ತೆ. ಅದಕ್ಕೆ ಅಂತರ್ದಶ ಅಂತ ಹೇಳ್ತೀವಿ. ಪ್ರತ್ಯಂತರ್ದಶ ಅಂತ ಅಂದ್ರೆ ತಿಂಗಳ ಒಳಗೆ. ಓಕೆ, ತಿಂಗಳ ಒಳಗೆ ತಿಂಗಳ ಒಳಗೆ ಅಂದ್ರೆ ಒಂದು ವರ್ಷದಲ್ಲಿ ಒಂದ್ ಹನ್ನೆರಡು ತಿಂಗಳ ಅಂತಂದ್ರೆ ಒಂದ್ ಎರಡು ತಿಂಗಳು, ಮೂರು ತಿಂಗಳು, ಒಂದ್ ತಿಂಗಳು, ಓಕೆ, ನಾಲ್ಕು ತಿಂಗಳು, ಐದು ತಿಂಗಳು, ಇದಕ್ಕೆಲ್ಲ ನಾವು ಪ್ರತ್ಯಂತರ ದಶ ಅಂತ ಕರಿತೀವಿ. ಆ ತಿಂಗಳಲ್ಲಿ ಸೂಕ್ಷ್ಮ ದಶ ಬರುತ್ತೆ. ಅಂದ್ರೆ ದಿನಗಳ ಒಂದ್ ವಾರನೋ, ಎರಡು ವಾರನೋ, ಹದಿನೈದು ದಿನನೋ, ಓಕೆ, ನಾಲ್ಕು ದಿನನೋ, ಅದು ಪ್ರತ್ಯಂಶ. ಅತಿ ಸೂಕ್ಷ್ಮ ದಶ ಅಂದ್ರೆ ಆ ಒಂದು ಕ್ಷಣ. ಓಕೆ, ಇವತ್ತು ಬೆಳಗ್ಗೆ, ಇವತ್ತು ಮಧ್ಯಾಹ್ನ, ಇವತ್ತು ರಾತ್ರಿ, ಓಕೆ, ಈ ಟೈಮಲ್ಲಿ ಇವಾಗ ಈ ಮನುಷ್ಯನಿಗೆ ಅಥವಾ ಈ ವ್ಯಕ್ತಿಗೆ ಈ ತರ ಆಗುತ್ತೆ. ಓಕೆ, ಅದು ಲಾಟ್ರಿನೂ ಆಗ್ಬೋದು, ಅದು ಆಕ್ಸಿಡೆಂಟು ಆಗ್ಬೋದು, ಅದು ಜಾಕ್ಪಾಟು ಆಗಿರ್ಬೋದು, ಅದು ಲಕ್ಸುರಿನೇ ಆಗಿರ್ಬೋದು, ಅದು ಲಕ್ಕು ಆಗಿರ್ಬೋದು, ಏನಾದ್ರೂ ಆಗಿರ್ಬೋದು. ಒಂದು ಕ್ಷಣದ ಮೂಮೆಂಟ್ ಇರುತ್ತಲ್ಲ, ಅದು ಕೂಡ ನಾವು prediction ಮಾಡಬಹುದು. ಸೊ ಅದು ಯಾರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತಂದ್ರೆ ದಶದ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ದಶ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ, ನೀವು ಎಷ್ಟೇ ಒಳ್ಳೆ ಏನಂತ ನಕ್ಷತ್ರದಲ್ಲಿ ಹುಟ್ಟಿದ್ರು, ಎಷ್ಟೇ ಒಳ್ಳೆ ರಾಶಿ ಇದ್ರು ಕೂಡ, ಅದರಿಂದ ಪಾಸಿಟಿವ್ನೆಸ್ ಎಷ್ಟೇ ಇದ್ರು ಕೂಡ, ನೀವು ಹುಟ್ಟಿರುವಂತ ಟೈಮಿಂಗು ಮತ್ತೆ ದಶಾ ಸಿಸ್ಟಮು ಚೆನ್ನಾಗಿಲ್ಲ ಅಂತಂದಾಗ ಅದು ಯಾವುದೇ ರೀತಿಯ ಎಫೆಕ್ಟು ನಿಮ್ ಲೈಫಲ್ಲಿ ಬರಲ್ಲ. ಒಂದು ಎಕ್ಸಾಂಪಲ್ ಕೊಡ್ತೀನಿ ನಾನು ನಿಮ್ಗೆ. ಎಕ್ಸಾಂಪಲ್ ಏನಪ್ಪಾ ಅಂತಂದ್ರೆ, ಯಾರೋ ನಿಮ್ಮ ಜಾತಕವನ್ನ ನೋಡಿರ್ತಾರೆ. ಓಕೆ, ಆ ಜಾತಕದ ಹೇಳ್ತಾರೆ, ಏ ಇಲ್ಲ ನೀನು ಪ್ರಧಾನಮಂತ್ರಿ ಆಗುವಂತ ಒಂದು ಯೋಗ ಇದೆ, ನೀನ್ ಲಕ್ಸುರಿಯನ್ನ ಅನುಭವಿಸುವಂತ ಯೋಗ ಇದೆ, ಓಕೆ, ನಿನ್ಗೆ ಗಜಕೇಸರಿ ಯೋಗ ಇದೆ, ನೀನ್ ನಿನ್ ಮುಟ್ಟಿದೆಲ್ಲ ಚಿನ್ನ ಆಗುತ್ತೆ, ನಿನ್ ಬಿಸ್ನೆಸ್ ಮಾಡು ಈ ವಯಸ್ಸಲ್ಲಿ ನಿನ್ಗೆ ಆತರ ಆಗುತ್ತೆ ಅಂತ ಏನೋ prediction ಕೊಟ್ಟಿದ್ದಾರೆ ಅಂತ ಅನ್ಕೊಳ್ಳಿ. ಅದು ನಿಮ್ ಲೈಫಲ್ಲಿ ಏನಕ್ಕೆ ಆಗ್ತಾ ಇಲ್ಲ ಅಂದ್ರೆ ನಿಮ್ ಜಾತಕದಲ್ಲಿ ಇಲ್ವೋ ಅಥವಾ ಅವ್ರು ಹೇಳಿದೆ ಸುಳ್ಳು? ಎರಡು ಕ್ವಶನ್ ಬರುತ್ತೆ. ಒಂದು, ನಿಮ್ ಜಾತಕದಲ್ಲಿ ಇಲ್ಲ, ನಿಮ್ಗೆ ಯಾರ ಕಡೆ ನೀವು ಜ್ಯೋತಿಷ್ಯನ ತೋರಿಸಿದ್ರೆ ಅವ್ರು ನಿಮ್ಗೆ ಸುಳ್ಳು ಹೇಳಿದ್ದಾರೆ ಅಂತ. ಇನ್ನೊಂದೇನ್ ಬರುತ್ತೆ ಅಂತಂದ್ರೆ, ಅವರು ಇದೆ ಬಟ್ ಅದು ಆಗ್ತಾ ಇಲ್ಲ, ಏನಕ್ಕೆ ಆಗ್ತಾ ಇಲ್ಲ ಅಂತ ಎರಡು ಕ್ವಶನ್ ನಿಮ್ ತಲೆಯಲ್ಲಿ ಬರುತ್ತೆ. ಈ ಸರ್ವೇ ಸಾಮಾನ್ಯ ಅದು ಎಲ್ಲರೂ ಲೈಫಲ್ಲಿ ಕೂಡ, ಎಲ್ಲರೂ ತಲೆಯಲ್ಲಿ ಕೂಡ ಈ ಒಂದು ಕ್ವಶನ್ ಬಂದೇ ಬರುತ್ತೆ. ಸೊ ಅವಾಗ ನೀವೊಂದು ತಿಳ್ಕೊಬೇಕು, ಹೌದು ಆ ಜಾತಕದಲ್ಲಿ ಇದ್ದಿದ್ದು ನಿಜ, ಆ ವ್ಯಕ್ತಿ ಅಂದ್ರೆ ಯಾರು ಜ್ಯೋತಿಷ್ಯ ಇದಾರಲ್ಲ ಅವ್ರು ಹೇಳಿದ್ದು ನಿಜ, ಆದ್ರೆ ಅದು ಯೋಗ ನಿಮ್ ಜಾತಕದಲ್ಲಿ ಕಾಣಿಸ್ತಾ ಇದೆ. ಬಟ್ ಯಾವ ವಯಸ್ಸಿನಲ್ಲಿ ಅಂತಂತಂದ್ರೆ ನೂರ ಹತ್ತನೇ ವಯಸ್ಸಿನಲ್ಲಿ ನಿಮಗೆ ಏನಂತಾರೆ ರಾಜ್ಯ ಆಗುವಂತ ಯೋಗ ಇದೆ, ಅಥವಾ ಗಜಕೇಸರಿ ಯೋಗ ಇದೆ, ನಿಮಗೆ ಒಂದು ಕೋಟಿ ರೂಪಾಯಿ ಲಕ್ಕಿ ಡ್ರಾ ಆಗುವಂತ ಒಂದು ಯೋಗ ಇದೆ. ನಿಮ್ಗೆ ಗೊತ್ತಾಗತ್ತೆ ಅದು ನಿಮ್ ಜಾತಕ ನೋಡಿದಾಗ ಎಷ್ಟು ವರ್ಷ. ಆದ್ರೆ ನಿಮ್ ಜೀವಿತ ಅವಧಿನೇ ಅಷ್ಟು ವರ್ಷ ಇಲ್ಲ. ಓಕೆ, ನಾನು ಅರವತ್ತು ವರ್ಷ ಎಪ್ಪತ್ತು ವರ್ಷಕ್ಕೆ ನಾನು ನಾನು ಹೋಗ್ತೀನಪ್ಪ ಈಗ ಅಂತಂತಂದ್ರೆ ನಿಮ್ ನೂರ ಹತ್ತನೇ ವರ್ಷದಲ್ಲಿರುವಂತಹ ರಾಜಯೋಗ ತಗೊಂಡು ನಿಮಗೆ ಏನ್ ಬೇಕು ಹೇಳಿ ಅಲ್ವಾ? ಸೊ ಆ ರಾಜಯೋಗ ಏನೇ ಇದ್ರು ಒಂದು ಒಂದು ಏಜ್ ಅಲ್ಲಿ ಅಂತ ಬಂದ್ರೆ ಬಂದಾಗ ಅದು ನಿಮ್ಗೆ ಸಿಗುತ್ತೆ. ಇಲ್ಲಪ್ಪ ಒಂದ್ ಒಂದ್ ಹುಟ್ಟಿದ ಮಗು ಇದೆ, ಓ ಇಂಥ ಒಂದು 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 ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ ನಾನು ನಿಮ್ಗೆ. ಒಂದು ಈ ತರ ಒಂದು ಹುಟ್ಟಿದ ಮಗು ಇದೆ, ಆ ಹುಟ್ಟಿದ ಮಗು ನೋಡಿದ ತಕ್ಷಣ ರಾಜ ಆಳ್ಬೇಕು ಈ ಹುಡುಗ, ಆ ಹುಡುಗ ಅಥವಾ ಹುಡುಗಿ ಯಾವುದೇ ಒಂದು ಜಾತಕ ನೋಡಿದ ತಕ್ಷಣ ಅಂತ ಒಂದು ಯೋಗ ಇದೆ. ಬಟ್ ಆ ಮಗು ಹೋಗಿ ರಾಜ ಆಳಕ್ಕಾಗತ್ತಾ? ಇಲ್ಲ. ಬಟ್ ಆ ಮಗುವಿನ ಜಾತಕದಲ್ಲಿ ಇದೆ. ಓಕೆ, ಈ ಒಂದು ದಶ ಅದಕ್ಕೆ ಏನ್ ಎಫೆಕ್ಟ್ ಆಗುತ್ತೆ ಅಂದ್ರೆ ದಶ ಎಫೆಕ್ಟ್ ಆಗುತ್ತೆ. ಎಂತ ದಶೆಯಲ್ಲಿ ಆ ಹೇಳ್ತಿರ್ತಾರೆ ನೋಡಿ, ಯೋನ ಎಂತ ದಶದ ಹುಟ್ಟಿನಪ್ಪ, ನನ್ನ ನನ್ನ ಲೈಫ್ ಈ ತರ ಇದೆ, ಆ ಹಿಂಗೆಲ್ಲ ಹೇಳ್ತಿರ್ತಾರೆ ನೋಡಿ, ನೀವೆಲ್ಲ ಕೇಳಿರ್ಬೋದು ಈ ತರ ಮಾತುಗಳನ್ನ. ಸೊ ಅವಾಗ ಏನಾಗುತ್ತೆ ಅಂತಂದ್ರೆ ದಶ ಅನ್ನೋದು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ಮಗು ರಾಜ್ಯವನ್ನ ಆಳಕ್ಕಾಗಲ್ಲ, ಆದ್ರೆ ಆ ಮಗುವಿನ ದಶೆಯಿಂದ ಅವರ ತಂದೆ ತಾಯಿಯ ಲೈಫ್ ಅಲ್ಲಿ ತುಂಬಾ ರೀತಿಯ ಬದಲಾವಣೆಗಳು ಆಗುತ್ತೆ. ಇನ್ ಕೇಸ್ ಮಗು ಹುಟ್ಟಿದ ತಕ್ಷಣ ಅಪ್ಪನಿಗೆ ಪ್ರಮೋಷನ್ ಆಗುತ್ತೆ, ಮನೆ ತಗೋತಾರೆ, ಕಾರ್ ತಗೋತಾರೆ, ಓಕೆ ಬಿಸ್ನೆಸ್ ಸ್ಟಾರ್ಟ್ ಆಗುತ್ತೆ, ಏನೂ ಇಲ್ಲ ಅಂತ ಏನೋ ಮಾಡಕ್ ಹೋಗ್ತಾರೆ, ಸಕ್ಸಸ್ ಆಗುತ್ತೆ, ಲಕ್ಕಿ ಡ್ರಾ ಆಗುತ್ತೆ, ಏನೋ ಒಂದಾಗುತ್ತೆ. ಯಾಕಾಗುತ್ತೆ ಅಂದ್ರೆ ಮಗುವಿನ ಜಾತಕದಲ್ಲಿ ಇರುವಂತಹ ಆ ದಶೆ ಏನಾಗುತ್ತೆ ತಂದೆಯ ಜಾತಕಕ್ಕೆ ಎಫೆಕ್ಟ್ ಆಗುತ್ತೆ. ಎಷ್ಟು ವರ್ಷ ಎಫೆಕ್ಟ್ ಆಗುತ್ತೆ? ಅರೌಂಡ್ ಒಂದು ಹತ್ತರಿಂದ ಹನ್ನೆರಡು ವರ್ಷ ಏನಾಗುತ್ತೆ, ಮಗು ಯಾವುದೇ ಒಂದು ಮಗು ಹುಟ್ಟಿದ ತಕ್ಷಣ ಅವ್ರ ತಂದೆ ತಾಯಿಗೆ ಎಫೆಕ್ಟ್ ಆಗುತ್ತೆ. ಒಳ್ಳೇದಷ್ಟೇ ಆಗುತ್ತಾ, ಕೆಟ್ಟದಾಗಲ್ವಾ? ಹಂಡ್ರೆಡ್ ಪರ್ಸೆಂಟ್ ಕೆಟ್ಟದ್ದು ಕೂಡ ಆಗುತ್ತೆ. ಮೀನ್ಸ್ ಅರ್ಥ ಮಾಡ್ಕೊಳ್ಳಿ, ಕೆಟ್ಟದಾಗಬೇಕು ಅಂದ್ರೆ ಅಥವಾ ಕೆಟ್ಟದಂತಲ್ಲ, ಆ ಮಗು ಒಳ್ಳೆ ದಶದಲ್ಲಿ ಬರ್ತಾಗಿದ್ದಿಲ್ಲ ಅಥವಾ ಕೆಟ್ಟ ಸಮಯದಲ್ಲಿ ಏನೋ ಬರ್ತಾಗಿತ್ತು ಆ ಥರ ಏನಾದ್ರು ಇದ್ರೆ ಅದ್ರ ಸ್ವಲ್ಪ ಎಫೆಕ್ಟ್ ಏನಾಗುತ್ತೆ ತಂದೆ ತಾಯಿಗೆ ಫೇಸ್ ಆಗುತ್ತೆ. ಹೆಲ್ತ್ ಇಶ್ಯೂಸ್ ಆಗಿರ್ಬೋದು, ಕೆಲವೊಂದು ಲಾಸಸ್ ಆಗಿರ್ಬೋದು, ಬಿಸ್ನೆಸ್ ಲಾಸ್ ಆಗಿರ್ಬೋದು, ಜಾಬ್ ಹೋಗಿರ್ಬೋದು, ಈ ತರ ಏನೋ ಸಣ್ಣ ಪುಟ್ಟ ಒಂದು ಬದಲಾವಣೆಗಳು, ಚೇಂಜಸ್ಗಳು ಅವ್ರ ಲೈಫಲ್ಲಿ ಕಂಡೇ ಕಾಣುತ್ತೆ. ಸೊ ಇದಕ್ಕೆಲ್ಲ ನಾನು ಹೇಳೋ ಉದ್ದೇಶ ಏನಪ್ಪಾ, ನಿಮ್ಗೆ ಅರ್ಥ ಆಗ್ಲಿ ಅಂತ ಇಷ್ಟೆಲ್ಲ ಡೀಪ್ ಆಗಿ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಕಾನ್ಸೆಪ್ಟ್ ಕ್ಲಿಯರ್ ಆಗಿ ನಿಮ್ಗೆ ಅರ್ಥ ಆಗ್ಲಿ, ನಾನು ಏನ್ ಹೇಳಕ್ ಹೋಗ್ತಾ ಇದ್ದೀನಿ ಅನ್ನೋದು ನಿಮ್ಗೆ ಅರ್ಥ ಆಗ್ಲಿ. ಸೊ ಈ ಇವತ್ತು ನಾವು ದಶಾ ಸಿಸ್ಟಮ್ ಬಗ್ಗೆ ಓದ್ತಾ ಇರೋದ್ರಿಂದ ದಶೆ ತುಂಬಾ ಇಂಪಾರ್ಟೆಂಟು. ರಾಶಿ ನಕ್ಷತ್ರ ಯಾವುದೇ ಇದ್ರೂ ಕೂಡ, ಟೈಮಿಂಗ್ ಏನೇ ಇದ್ರೂ ಕೂಡ, ನಾವು ಇರುವಂತ ದಶೆ ಏನಿದೆಯಲ್ಲ, ಎಲ್ಲಾ ದಶೆಯಲ್ಲಿ ಒಳ್ಳೇದಾಗುತ್ತೆ ಅಂತ ಹೇಳಕ್ಕಾಗಲ್ಲ, ಎಲ್ಲಾ ದಶೆಯಲ್ಲಿ ಕೆಟ್ಟದಾಗುತ್ತೆ ಅಂತ ಹೇಳಕ್ಕಾಗಲ್ಲ. ಸೊ ಅದು ಜಾತಕದ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಹೇಳಿದ್ನಲ್ಲ, ಒಂದು ಯೋಗ ಒಂದು ನೂರ ಹತ್ತು ವರ್ಷಕ್ಕೆ ಒಂದು ತೊಂಬತ್ತು ವರ್ಷಕ್ಕೆ ಬರುತ್ತಂದ್ರೆ ನಾನು ಬೆಡ್ ಮೇಲೆ ಮಲಗಿದ್ದೀನಿ, ನನಗೆ ಒಂದು ಏನಂತಾರೆ ಬೆಂಚ್ ಕಾರಲ್ಲಿ ಅಥವಾ ಬಿ ಎಂ ಡಬ್ಲ್ಯೂ ಅಲ್ಲಿ ಓಡುವ ಓಡಾಡುವಂತ ಒಂದು ಯೋಗ ಬಂತು, ಅದು ಯೋಗ ತಗೊಂಡು ಏನ್ ಮಾಡ್ತೀರಾ? ಆ ಥರ ಯೋಗ ಯಾರಿಗ್ ಬೇಕು ಹೇಳ್ರಿ? ಆ, ಯಾರಿಗೂ ಬೇಕಾಗಲ್ಲಲ್ವಾ ಆ ಥರ ಯೋಗ. ಸೊ ಈ ತರ ಇರುತ್ತೆ. ಸೊ ಇವತ್ತು ನಾನು ನಿಮ್ಗೆ ಏನ್ ಹೇಳ್ತೀನಿ ಅಂತಂದ್ರೆ ಈ ಒಂದು ಒಂಬತ್ತು ಪ್ಲಾನೆಟ್ಗಳು ಅಂದ್ರೆ ಒಂಬತ್ತು ಗ್ರಹಗಳು ಏನಿರುತ್ತೆ, ಎಷ್ಟು ವರ್ಷ ದಶೆ ಇರುತ್ತೆ, ಒಂಬತ್ತು ಪ್ಲಾನೆಟ್ ದಶೆಗಳು ಎಷ್ಟು ವರ್ಷ ಇರುತ್ತೆ. ಓಕೆ, ನೀವು ಯಾರೆಲ್ಲ ನೋಡ್ತಾ ಇದ್ರ ನೋಟ್ ಮಾಡ್ಕೊಳ್ಳಿ. ಒಂಬತ್ತು ಗ್ರಹಗಳು ಅದರ ದಶಾ ಟೈಮಿಂಗ್ಸ್. ಓಕೆ, ಅಂದ್ರೆ ಒಂದು ಗ್ರಹ ಒಂದು ದಶ ನಮ್ಗೆ ಸ್ಟಾರ್ಟ್ ಆಗಿದೆ ಅಂತಂದ್ರೆ ಅದು ಎಷ್ಟು ವರ್ಷ ಅಂದ್ರೆ ಮಹಾದಶೆಯಲ್ಲೇ ಹೇಳ್ತೀನಿ ನಾನು ನಿಮ್ಗೆ. ಅದು andardasha, pratyantardasha, sukshma dasha, ಅತಿ ಸೂಕ್ಷ್ಮ ದಶ, ಇದು ಡಿವೈಡ್ ಆಗುತ್ತೆ ವರ್ಷಕ್ಕೆ, ತಿಂಗಳಿಗೆ, ವಾರಕ್ಕೆ, ದಿನಕ್ಕೆ, ಒಂದೊಂದು ಸೆಕೆಂಡ್ ಕೂಡ prediction ಮಾಡ್ಬೋದು, ಒಂದು ಸೆಕೆಂಡ್ ಕೂಡ ಭವಿಷ್ಯನ ಹೇಳ್ಬೋದು. ಆ ಥರ ಎಲ್ಲ ಇರುತ್ತೆ. ತುಂಬಾ ಏನಂತಾರೆ, ಈಗ ಕ್ಲಾಸ್ ಒನ್ ಎಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ತಿದಾರಲ್ಲ ಶೇರ್ ಮಾರ್ಕೆಟ್ ಅಲ್ಲಿ, ಆ ಥರ ಎಲ್ಲ ಮಾಡೋರೆಲ್ಲ ಒಂದೊಂದು ಸೆಕೆಂಡ್ prediction ಎಲ್ಲ ದೊಡ್ಡ ದೊಡ್ಡ ಜ್ಯೋತಿಷರ ಕಡೆ ಹೋಗಿ ಕೇಳಿಸ್ತಾ ಕೇಳ್ತಾ ಇರ್ತಾರೆ. ಓಕೆ, because ಅವ್ರು ಅಷ್ಟು ಇನ್ವೆಸ್ಟ್ ಮಾಡ್ತಾರೆ, ರಿಟರ್ನ್ ಬರುತ್ತೋ ಇಲ್ಲ ಅನ್ನೋದು ಕೂಡ ಅವ್ರು ಅವ್ರಿಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನಿಮಗೆ ನಾಲೆಜ್ಗೆ ಏನ್ ಗೊತ್ತಿರಬೇಕು ಅಂತಂದಾಗ ಇಷ್ಟು ತಿಳ್ಕೊಂಬಿಡಿ. ಒಂದೊಂದು ರಾಶಿ, ಒಂದೊಂದು ಗ್ರಹಕ್ಕೆ ತನ್ನದೇ ಆದಂತ ಒಂದು ಏಜ್ ಇರುತ್ತೆ. ಓಕೆ, ನಿಮ್ದು ನಿಮ್ ಜಾತಕದಲ್ಲಿ ಒಳ್ಳೆ ಪೊಸಿಷನ್ ಅಲ್ಲಿ ಆ ಗ್ರಹ ಕೂತಿದೆ, ಆ ದಶೆ ಬಂದಾಗ ಅಷ್ಟೇ ಅದ್ರದ್ದು ಎಫೆಕ್ಟ್ ಆಗುತ್ತೆ. ಓಕೆ, ಅದು ತಿಳ್ಕೊಂಬಿಡಿ. ನಿಮ್ಗೆ ನಿಮ್ ದಶ ಏನಿದೆ, guru ದಶೆಯಲ್ಲಿ ಏನೋ ಒಂದು ಆಗುತ್ತೆ ಅಂತ ಅನ್ಕೊಳ್ಳಿ. ಎಲ್ಲರೂ ತಲೆಯಲ್ಲಿರೋದು guru ದಶ ಬಂದಾಗ ನಂಗೆಲ್ಲ ಒಳ್ಳೇದಾಗುತ್ತೆ ಅಂತ. ಎಲ್ಲರಿಗೂ guru ದಶೆ ಬಂದಲ್ಲಿ ಒಳ್ಳೇದಾಗಂಗಿಲ್ಲ. ಎಷ್ಟೋ ಜನಕ್ಕೆ guru ದಶೆ ಬಂದಲ್ಲಿ ಲಾಸು ಆಗಿದ್ದಾರೆ, ಬಿಸ್ನೆಸ್ ಹೋಗಿದೆ, ಜಾಬ್ ಹೋಗಿದೆ, ಹೆಲ್ತ್ ಇಶ್ಯೂಸ್ ಆಗಿದೆ, ಇವನ್ ಡೆತ್ ಕೂಡ ಆಗಿದೆ. ಓಕೆ, ಆ ತರ ಎಲ್ಲ ಇರುತ್ತೆ. ಸೊ ಏನ್ ತಿಳ್ಕೊಳ್ಳಿ ಅಂದ್ರೆ, ಒಂದು ದಶಾ ಅಂತ ಬಂದಾಗ ಆ ದಶೆ ನಿಮ್ಗೆ ಆಕ್ಟಿವೇಟ್ ಆಯ್ತು ಅಂದಾಗ ಹಂಡ್ರೆಡ್ ಪರ್ಸೆಂಟ್ ಆ ದಶೆಯಲ್ಲಿರುವಂತಹ ಒಂದು ಫಲಗಳು ನಿಮ್ಗೆ ಸಿಕ್ಕೇ ಸಿಗುತ್ತೆ. ಆ ನನ್ನ ಲೈಫ್ ಲಾಂಗ್ ಆ ದಶೆ ಬಂದಿಲ್ಲಪ್ಪ, ಏನ್ ನಿಮ್ ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ಒಳ್ಳೇದೇನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಈ ಫಾರ್ ಎಕ್ಸಾಂಪಲ್ ಏನೋ ಒಂದ್ ಒಂದು ಎಷ್ಟೋ ವರ್ಷ ಆದ್ಮೇಲೆ ನಿಮ್ಗೆ ಏನೋ ಏನೋ ಒಂದು ಆಗೋದಿದೆ, ಘಟನೆ ಆಗೋದಿದೆ ಲೈಫಲ್ಲಿ, ಅದರಿಂದ ಏನೋ ಹೆಲ್ತ್ ಇಶ್ಯೂಸ್ ಆಗಿದೆ, ಏನೋ ಒಂದು ಆಗೋದಿದೆ ಅಂತ ಅನ್ಕೊಳ್ಳಿ. ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಓಕೆ, ಭಯ ಪಡೋದೇನು ಬೇಕಿಲ್ಲ, ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಆದ್ರೆ ಅದು ಯಾವಾಗಿದೆ, ಒಂದ್ ತೊಂಬತ್ತನೇ ವಯಸ್ಸಿಗಿದೆ. ಅದು ತೊಂಬತ್ತನೇ ವಯಸ್ಸಿಗಿದೆ ಅಂತಂದ್ರೆ ನನ್ಗೆ ಇನ್ನೂ ಒಂದ್ ಇಪ್ಪತ್ತು ವರ್ಷ ಅಂತ ಅನ್ಕೊಳ್ಳಿ. ತೊಂಬತ್ತನೇ ವಯಸ್ಸಿಗಿದೆ ಅಂತಂದಾಗ ಅದು ದಶನೇ ನಂಗೆ ಆಕ್ಟಿವೇಟ್ ಆಗಲ್ಲ ಅಂದ್ಮೇಲೆ ಅದು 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 ಹಣೆ ಬರದಲ್ಲಿ ಅದು ಯೋಗ ಇದ್ರೂ ಅಷ್ಟೇ, ಇಲ್ಲಂದ್ರೂ ಅಷ್ಟೇ. ಅರ್ಥ ಆಯ್ತಾ? ಸೊ ಈಗ ನೀವು ಹೋಪ್ ನಿಮ್ಗೆಲ್ಲ ಅರ್ಥ ಆಗಿದೆ ಅನ್ಕೋತೀನಿ. ಈಗ ನೀವ್ ಏನ್ ಮಾಡ್ಕೊಳ್ಳಿ ಅಂದ್ರೆ, ಯಾವ್ಯಾವ ಗ್ರಹಗಳಿಗೆ ಎಷ್ಟೆಷ್ಟು ವರ್ಷ ಆ ದಶಾ ಟೈಮಿಂಗ್ ಇರುತ್ತೆ ಅಂತ. ketu ದಶ ಯಾರಿಗಾದ್ರೂ ಸ್ಟಾರ್ಟ್ ಆಗಿದ್ರೆ ಅದು ಏಳು ವರ್ಷ ಇರುತ್ತೆ. ಓಕೆ, ನೀವು ಹುಟ್ಟಿದಾಗ ಒಂದು ದಶೆ ಸ್ಟಾರ್ಟ್ ಆಗಿರುತ್ತೆ. ಬೇಕಿದ್ರೆ ನಿಮ್ದು ಜಾತಕದಲ್ಲಿ ನೋಡಿ, ಅದು ನಿಮ್ಗೆ ಆನ್ಲೈನ್ prediction ಎಲ್ಲ ಕೇಳ್ತಾ ಇದ್ರೆ ಅವರಿಗೆಲ್ಲ ಗೊತ್ತಾಗುತ್ತೆ ದಶಾ ಸಿಸ್ಟಮ್, ಹುಟ್ಟಿದಾಗ ಯಾವ ದಶೆ ಇತ್ತು, ಇವಾಗ ಯಾವ ದಶೆ ನಡೀತಾ ಇದೆ, ಇದಾದ್ಮೇಲೆ ಯಾವ ದಶೆ ಬರುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಓಕೆ, ಸೊ ketu ದಶ ಇದ್ರೆ ಏಳು ವರ್ಷ ಇರುತ್ತೆ, ಸೆವೆನ್, ಓಕೆ, ಏಳು ವರ್ಷ ಇರುತ್ತೆ. ಆ ಶುಕ್ರ ದಶ ಇದ್ರೆ ಇಪ್ಪತ್ತು ವರ್ಷ ಇರುತ್ತೆ. ಓಕೆ, ಒಬ್ಬ ಮನುಷ್ಯನಿಗೆ ಶುಕ್ರ ದಶ ಏನಾದ್ರು ಸ್ಟಾರ್ಟ್ ಆದ್ರೆ ಇಪ್ಪತ್ತು ವರ್ಷ ಇರುತ್ತೆ. ನಿಮ್ಮ ಜಾತಕದಲ್ಲಿ ಶುಕ್ರ ಯಾವ ಪೊಸಿಷನ್ ಅಲ್ಲಿ ಕೂತಿದ್ದಾನೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಳ್ಳೆ ಪೊಸಿಷನ್ ಅಲ್ಲಿ ಕೂತ್ರೆ ಶುಕ್ರ ಅಂದ್ರೆ ಫುಲ್ ಮಾಲಾಮಾಲ್, ಓಕೆ, ದುಡ್ಡೇ ದುಡ್ಡು, ಏನ್ ಮಾಡಿದೆಲ್ಲ ನಿಮ್ಗೆ ಲಕ್ಸರಿ, ಓಕೆ, ಲೈಫ್ ಫುಲ್ ಏನಂತಾರೆ ರಾತೋರಾತ್ರಿ ಶ್ರೀಮಂತರ ಅಂತಾರಲ್ಲ, ಆ ತರ ನೀವು ರಾತೋರಾತ್ರಿ ಶ್ರೀಮಂತರ ಆಗ್ಬೋದು ಶುಕ್ರ ದಶೆಯಲ್ಲಿ. ಒಳ್ಳೆ ಪೊಸಿಷನ್ ಅಲ್ಲಿ ಶುಕ್ರ ಪ್ಲಾನೆಟ್ ಸಿಸ್ಟಮ್ ನಿಮ್ ಜಾತಕ ನೋಡ್ರೆ ಗೊತ್ತಾಗುತ್ತೆ. ಇನ್ ಕೇಸ್ ಶುಕ್ರ ಏನ್ ಕೊಟ್ಟಿಲ್ಲಪ್ಪ ಇಲ್ಲ ಅಂತಂದಾಗ ನಿಮ್ life okay okay struggling average ಅಲ್ಲಿ ಇರುತ್ತೆ. ಆ ದಶಾನೇ ಇಂಪಾರ್ಟೆಂಟು. ಓಕೆ, ಸನ್ ಅಂದ್ರೆ ಸೂರ್ಯ ದಶ ಯಾರಿಗಾದ್ರು ನಡೀತಾ ಇದ್ರೆ ಅದು ಆರು ವರ್ಷ ಇರುತ್ತೆ. ಒಬ್ಬ ವ್ಯಕ್ತಿಗೆ ಒಂದು ಸೂರ್ಯ ವರ್ಷ ಸೂರ್ಯದಶ ಸ್ಟಾರ್ಟ್ ಆದ್ರೆ ಆರು ವರ್ಷ ಇರುತ್ತೆ.
ಚಂದ್ರದಶ ಇದ್ರೆ ಹತ್ತು ವರ್ಷ ಇರುತ್ತೆ. ಓಕೆ, ಒಬ್ಬ ಮನುಷ್ಯನಿಗೆ ಚಂದ್ರದಶ ಸ್ಟಾರ್ಟ್ ಆದ್ರೆ ಹತ್ತು ವರ್ಷ ಚಂದ್ರದಶ ಸ್ಟಾರ್ಟ್ ಆಗುತ್ತೆ. ಓಕೆ, ಮಂಗಳ ದಶ ಇತ್ತಂದ್ರೆ ಏಳು ವರ್ಷ. ಓಕೆ, ಮಂಗಳ ದಶ ಕೂಡ ಹದಿನೇಳು ವರ್ಷ, ಸಾರಿ ಮಂಗಳ ದಶ ಇದ್ರೆ ಹದಿನೇಳು ವರ್ಷ ಆಗುತ್ತೆ. rahu ದಶ ಹದಿನೆಂಟು ವರ್ಷ ಆಗುತ್ತೆ. ಜುಪಿಟರ್ ಅಂದ್ರೆ ಆ guru ದಶ ಹದಿನಾರು ವರ್ಷ ಇರುತ್ತೆ. shani dasha ಏನಾಗುತ್ತೆ ಹತ್ತೊಂಬತ್ತು ವರ್ಷ ಇರುತ್ತೆ. ಬುಧ ದಶ ಇಪ್ಪತ್ತು ವರ್ಷ ಇರುತ್ತೆ. ಸೊ ಇವೆಲ್ಲವನ್ನು ಟೋಟಲ್ ಮಾಡಿದಾಗ ಆ ವ್ಯಕ್ತಿಯ ಜೀವಿತಾವಧಿ ಏನ್ ಬರುತ್ತೆ, ನೂರ ಇಪ್ಪತ್ತು ವರ್ಷ. ಸೊ ಮಂಗಳ ದಶ, ಸರಿ ಇನ್ನೊಂದ್ಸಲ ಹೇಳ್ತೀನಿ, ಮಂಗಳ ದಶ ಏಳು ವರ್ಷ. ಕನ್ಫ್ಯೂಷನ್ ಆಗಿದ್ರೆ ಮತ್ತೊಂದ್ಸಲ ನೋಟ್ ಮಾಡ್ಕೊಳ್ಳಿ, ಮಂಗಳ ದಶ ಏಳು ವರ್ಷ ಇರುತ್ತೆ. ಸೊ ಈ ತರ ಎಲ್ಲ ಟೋಟಲ್ ಮಾಡಿದಾಗ ಅಲ್ಲೇನ್ ಬರುತ್ತೆ, ಒಂದು prediction ಬರುತ್ತೆ, ನೂರ ಇಪ್ಪತ್ತು ವರ್ಷ ಆ ಮನುಷ್ಯನ ಜೀವಿತಾವಧಿ ನೂರ ಇಪ್ಪತ್ತು ವರ್ಷಕ್ಕೆ ಅದು ಇಂತಿಷ್ಟು ಅಂತ ಹೇಳಿ ಡಿವೈಡ್ ಆಗಿರುತ್ತೆ. ಹೋಪ್ ನಿಮ್ಗೆಲ್ರಿಗೂ ನೀಟಾಗಿ ಅರ್ಥ ಆಗಿದೆ ಅನ್ಕೋತೀನಿ, ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅನ್ಕೋತೀನಿ. ನನ್ನ ವಿಡಿಯೋನ ಇದೇ ತರ ನೀವು ಶೇರ್ ಮಾಡಿ, ಲೈಕ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇದೇ ತರ ನಿಮ್ ನಿಮ್ಗೆ ಏನಾದ್ರು ಡೌಟ್ ಇದ್ರೆ ನನಗೆ ಕೇಳಿ, ನಾನು ನಿಮ್ಮ ಡೌಟ್ನ ಕ್ಲಿಯರ್ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ, ಮತ್ತೆ ಒಂದು ಹೊಸ ಟಾಪಿಕ್ ಜೊತೆಗೆ. ನಿಮ್ಮ ನಿಮ್ಮ ತೃಪ್ತಿ ಏನಾಗ ಏನಾಗುತ್ತೆ ಅಂತಂದ್ರೆ ನನಗೆ ಏನಂತಾರೆ ಮೋಟಿವ್ ಮಾಡುತ್ತೆ. ಓಕೆ, ಮೋಟಿವ್ ಮಾಡುತ್ತೆ. ಅದು ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ನನಗೆ ಸ್ವಲ್ಪ ಎನರ್ಜಿ ಬೂಸ್ಟ್ ತರ ಸಿಗುತ್ತೆ. ಹೋಪ್ ನಿಮ್ಗೆಲ್ರಿಗೂ ಈ ವಿಷಯ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.